ನೋಡಿ, ಮೂರುವರೆ ಕೆ ಜಿದು ಗ್ರೇಪ್ಸ್ ಬೇಕು. ಈಗ ಫುಲ್ ಕ್ಲೀನ್ ಮಾಡಬೇಕು ನೋಡಿ.
Grapes
Grape wine ಮಾಡಲಿಕ್ಕೆ.
ಅಯ್ಯೋ, Brogang ಮಾರ್ರೆ.
Hello guys, welcome back to Bro Gang.
Bro gang.
ಇವತ್ತು ನಾವೊಂದು ಸ್ಪೆಷಲ್ ವಿಡಿಯೋ ಮಾಡ್ತಿದ್ದೇವೆ. ಕ್ರಿಸ್ಮಸ್ ಹತ್ತಿರ ಬರ್ತಾ ಉಂಟು, ಹಾಗೆ ಕ್ರಿಸ್ಮಸ್ಸಿಗೆ ಸ್ಪೆಷಲ್ ಆಗಿ ನಾವು ಒಂದು Grape Wine ಮಾಡ್ತಿದ್ದೇವೆ. ಅದು ನಿಮಗೆ ಫುಲ್ ವಿಡಿಯೋದಲ್ಲಿ ನಾವು ತೋರಿಸ್ತೇವೆ, ಹೇಗೆಲ್ಲ ಪ್ರಿಪೇರ್ ಮಾಡೋದು, ಅದರದ್ದು ಪ್ರೋಸೆಸ್ ಅಂತ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅದೆಲ್ಲವನ್ನು ಹೇಳ್ತೇವೆ. ಮತ್ತೆ ಇನ್ನೊಂದು, ನಿಮಗೆ ಈ ಮನೆ ನೋಡಿದ್ರೆ ಏನಾದರೂ ನೆನಪಾಗ್ತದಾ?
ಈ ಜಾಗ ನೋಡಿ.
ಗೊತ್ತಿದ್ರೆ, ಹೌದು, ಗೊತ್ತಿದ್ರೆ ಕಮೆಂಟ್ ಹಾಕಿ ಜಾಗದು.
Comment comment.
ಹಾಗೆ ಆಯ್ತು, ನಾವು ಹೋಗುವ ಈಗ. ಈಗ ವಿಕಾಸ್ ಎಲ್ಲ ಬೇರೆ ಪ್ರಿಪ್ರೇಷನ್ ಮಾಡ್ತಾನೆ, ನಾವು ಗ್ರೇಪ್ಸ್ ಎಲ್ಲ ಕ್ಲೀನ್ ಮಾಡಿ ಬರುವ, ಆಯ್ತಾ? ಬನ್ನಿ ಹೋಗುವ.
No
Let's go. Grapes ತಂದಿದ್ದೇವೆ. ಒಂದು ಇದು ಮೂರುವರೆ ಕೆ ಜಿ ಗ್ರೇಪ್ಸ್ ಅಷ್ಟು ಬೇಕು ನೋಡಿ. ಇದು ಫಸ್ಟ್ ನಾವು ಒಳ್ಳೆದಾಗಿ ಕ್ಲೀನ್ ಮಾಡ್ಬೇಕಾಯ್ತಾ? ಕ್ಲೀನ್ ಮಾಡುವ ಇದರಲ್ಲಿ ನೋಡಿ, ಮೂರುವರೆ ಕೆ ಜಿದು ಗ್ರೇಪ್ಸ್ ಬೇಕು ಅಂತ ಬರುದಿಲ್ಲ ನೋಡಿ. ಆಹಾ, ಪರಿಮಳ ಭಾರಿ ಪರಿಮಳ ಬರ್ತಾ ಉಂಟು ಗ್ರೇಪ್ಸ್ ಇದು. ಇದು ಒಳ್ಳೆದಾಗಿ ಕ್ಲೀನ್ ಮಾಡಬೇಕು.
ಟೇಸ್ಟ್ ಮಾಡಿಲ್ಲ.
ಈಗ ನೀನು ಕೂಡ ತಿನ್ನೋಣ. ನೋಡಿ, ಇದು ಒಂದೊಂದು ತೆಗೆದು ಕ್ಲೀನ್ ಮಾಡಬೇಕು.
ಇದು ಯಾರಿದ್ದು ಕೆಲಸ ಕೆಲಸ ಕಸಿದಲ್ಲ.
ಹ್ಮ್ ಕರೆ Grapes wine.
Red red wine.
ಸೊಂಟಕ್ ನಕ್ಕನ ನಕ್ಕನ ಸೊಂಟಕ್ ನಕ್ಕನ. ಫಸ್ಟ್ ಒಳ್ಳೇದಾಗ್ಲಿಕ್ಕೆ ಓಕೆ ನೋಡಿ ಅಂತ
Green ಮಾಡ್ತಾನೆ.
ವಾ
ಈಗ ಫುಲ್ ಕ್ಲೀನ್ ಮಾಡಬೇಕು ನೋಡಿ, ಅದು ಎಲ್ಲ ತೆಗ್ದಾಯ್ತು. ಹಿಡಿ ಮಾರೆ, ಆಚೆಯಿಂದ ಕೆಳಗೆ ಬಿದ್ದರೆ ವೈನ್ ಆಗ್ಬೋದು ಇವತ್ತು. ನೋಡಿ ಎಲ್ಲ ಇದರಲ್ಲಿ ಡಸ್ಟ್ ಇದ್ದದ್ದು ಕೆಮಿಕಲ್ ಎಲ್ಲ ಹೋಗ್ತದೆ. ಉಪ್ಪು ಹಾಕಿ ತೊಳಿಬೇಕು ಒಳ್ಳೆದ. ಇದು ವೈನ್ ಮಾಡಲಿಕ್ಕೆ ಬ್ಲ್ಯಾಕ್ ಗ್ರೇಪ್ಸ್ ಬೆಸ್ಟ್. ಹ್ಮ್ ಈಗ ಕ್ಲೀನಿಂಗ್ ಎಲ್ಲ ಆಯಿತು. ಇದು ಈಗ ತೆಗ್ದು ಈಚೆ ಹಾಕುವ. ಗ್ರೇಪ್ಸ್ ಎಲ್ಲ ತೊಳೆದಾಯ್ತು, ಇದರಲ್ಲಿ ಸಪ್ರೇಟ್ ಮಾಡಿ ಹಾಕಿ ಆಯ್ತು ಆಯ್ತಾ. ನೆಕ್ಸ್ಟ್ ಇನ್ನು ನಾವು ಅಲ್ಲಿ ತೋರಿಸ್ತೇವೆ, ವಿಕಾಸ್ ತೋರಿಸ್ತಾನೆ ಹೇಗೆಲ್ಲ ಮಾಡುದಂತ.
ತಗೊಂಡು
ಅದು ತಾಮಾರ್ಯ ಕ್ಲೀನಿಂಗ್.
ಗ್ರೇಪ್ಸ್ ಬೋಲೋ, grapes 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 grapes
ಇಲ್ಲಿ ನೋಡಿ, ಚಾಪೆ ಹಾಕಿ ಮಲಗುದಿ ಬರ್ತದೆ.
grapes ಮಲ್ಕು.
ವಿಕಾಸ್ ಫುಲ್ ತೋರಿಸ್ತಾನೆ ಈಗ. ಅದು ಗ್ರೇಪ್ಸ್ ಮಾಡುದು ನೋಡಿ, ಎಲ್ಲ ರೆಡಿ ಆಗಿದೆ. ಇಲ್ಲಿ ಸರಿಪಳೆಯಿಂದ ಭಟ್ರು ಬಂದಿದ್ದಾರೆ ಇದು ಮಾಡ್ಲಿಕ್ಕೆ. ಫುಲ್ ಈಗ ವಿಕಾಸ್ ಎಲ್ಲ ತೋರಿಸ್ತಾನೆ, ಗ್ರೇಪ್ಸ್ ಹೇಗೆ ಇದು ಸ್ಮ್ಯಾಶ್ ಮಾಡುದು ಎಲ್ಲ ತೋರಿಸ್ತಾನೆ ಆಯ್ತಾ. ನಮ್ದು ಎಲ್ಲ ಶೂಟಿಂಗ್ ಇದು ನೋಡಿ, ಇದೆಲ್ಲ ರೆಡಿ ಉಂಟು. ಸ್ಟಾರ್ಟ್ ಮಾಡುವ ಸ್ಟಾರ್ಟ್ ಮಾಡುವ.
ಬನ್ನಿ, ಈಗ ನಾವು Grape Wine ಮಾಡಲಿಕ್ಕೆ three and half K G grape ತಗೊಂಡಿದ್ದೇವೆ. ಇದು ಚೆನ್ನಾಗಿ ತೊಳೆದು ಇದರಲ್ಲಿ ಇಟ್ಟಿದ್ದೇವೆ. ಇದು ಈಗ ಈ ಪಾತ್ರೆಗೆ ಹಾಕುವ, ಈಚೆ ಪಾತ್ರೆಗೆ ಗ್ರೇಪ್ಸ್ ಅನ್ನು ಫಸ್ಟ್ ಹಾಕಬೇಕು. ನೋಡಿ ನೋಡಿ ಎಷ್ಟು ಒಳ್ಳೇದುಂಟು ಅದ್ರಲ್ಲಿ ಗ್ರೇಪ್ಸ್, ಕ್ವಾಲಿಟಿ ಫಸ್ಟ್ ಕ್ಲಾಸ್ ಇದೆ. ಇದಕ್ಕೆ ಈಗ ವೈನ್ ಮಾಡಲಿಕ್ಕೆ ರೆಡ್ ಗ್ರೇಪ್ಸೇ ತರಬೇಕು. ರೆಡ್ ಗ್ರೇಪ್ಸ್ ಅಲ್ಲಿ ಒಳ್ಳೇದು ವೈನ್ ಮಾಡ್ಬೋದು. ಗ್ರೀನ್ ಕೂಡ ತರ್ಬೋದು, ನಿಮಗೆ ನಿಮ್ಮ ಚಾಯ್ಸ್ ಇದು ಬೇಕಾದದ್ದು. ಬಟ್ ರೆಡ್ ಗ್ರೇಪ್ಸ್ ಅಲ್ಲಿ ಭಾರಿ ಒಳ್ಳೆ ವೈನ್ ಆಗ್ತದೆ. ಮತ್ತೆ ಇದಕ್ಕೆ ಬೇಕಾಗುವ ಥಿಂಗ್ಸ್ ಏನಂದ್ರೆ ಗೋಧಿ ಟೂ ಹಂಡ್ರೆಡ್ ಗ್ರಾಮ್ಸ್ ಗೋಧಿ, ಮತ್ತೆ ಎರಡೂವರೆ ಕೆ ಜಿ ಸಕ್ಕರೆ, ಆಮೇಲೆ ನಮ್ಮದು ಈಸ್ಟ್ ತಗೊಂಡಿದ್ದೇನೆ ಸ್ವಲ್ಪ, ಮತ್ತೆ ತ್ರೀ ಮೂರು ಎಗ್ಗಿದು ಎಗ್ ವೈಟ್, ಮತ್ತೆ ಅದಕ್ಕೆ ಬೇಕಾಗುವಷ್ಟು ನೀರು. ಒಂದು ನಾನು ಮೂರು ಲೀಟರ್ ನೀರು ತಗೊಂಡಿದ್ದೇನೆ. ಮತ್ತೊಂದು ಅದಕ್ಕೆ ನೀರು ಹಾಕ್ಲಿಕ್ಕೆ ಒಂದು ಪಾಟೆ, ಆಮೇಲೆ ಇದು ಬರ್ರಣಿ, ಅದರದ್ದು ಕ್ಲೋಸ್ ಮಾಡಲಿಕ್ಕೆ ಕ್ಯಾಪ್ ಮತ್ತು ಪ್ಲಾಸ್ಟಿಕ್ ಮತ್ತು ಇದು ನಮ್ಮದು ಒಂದು ವಸ್ತ್ರ. ಈಗ ಎಲ್ಲ ಐಟಮ್ಸ್ ಎಲ್ಲ ರೆಡಿ ಉಂಟು. ಈಗ ನಾವು ಇದರ ಪ್ರೋಸೆಸ್ ಸ್ಟಾರ್ಟ್ ಮಾಡುವ ಇದನ್ನು ಮಾಡಲಿಕ್ಕೆ. ಈಗ ಗ್ರೇಪ್ಸನ್ನು ಫಸ್ಟ್ ಒಳ್ಳೆಗೆ ತೊಳೆದಾದ್ಮೇಲೆ ಇದನ್ನು ಒಂದು ಪಾತ್ರೆಗೆ ಹಾಕಿ ಒಳ್ಳೆ ಸ್ಮ್ಯಾಶ್ ಮಾಡ್ಬೇಕಾಯ್ತಾ. ಬನ್ನಿ ಸ್ಮ್ಯಾಶ್ ಮಾಡುವ.
ನೋಡಿ, ಫುಲ್ ಚಟ್ನಿ ಆಗಬೇಕು, ಹಾಗೆ ಸ್ಮ್ಯಾಶ್ ಮಾಡಬೇಕು.
ಕೆಲವರು ಬೇಯಿಸಿ ಎಲ್ಲ ಮಾಡ್ತಾರೆ, ಅವರಿಗೆ ತುಂಬ ಸುಲಭ ಆಗ್ತದೆ ಸ್ಮ್ಯಾಶ್ ಮಾಡಲಿಕ್ಕೆ. ಇದು ನಾವು ಸ್ವಲ್ಪ ರಾ ಆಗಿ ಮಾಡುದು. ಒಬ್ಬೊಬ್ಬರದ್ದು ಒಂದೊಂದು ಸ್ಟೈಲ್ ಇರ್ತದೆ ಮಾಡುದು. ನೋಡಿ, ಒಳ್ಳೆ ಸ್ಮ್ಯಾಶ್ ಮಾಡ್ಬೇಕಾಯ್ತಾ, ಅದರದ್ದು ರಸ ಎಲ್ಲ ಹೊರಗಡೆ ಬರಬೇಕು, ಹಾಗೆ ಸ್ಮ್ಯಾಶ್ ಮಾಡಬೇಕು.
ಇದು ನಾವು ಕೇರಳ ಸ್ಟೈಲ್ ಗ್ರೇಪ್ಸ್ ವೈನ್.
ಹೌದು,
ಇದು ವಿಕಾಸ್ ಇದು ಅಜ್ಜಿ ಅವರು ಹೇಳಿದ್ದು ರೆಸಿಪಿದು, ಅವರು ಹೇಗೆ ಮಾಡ್ತಿದ್ರು ಅಂತ.
ಈಗ ನೋಡಿ ಒಳ್ಳೆ ಸ್ಮ್ಯಾಶ್ ಆಗಿದೆ ಇದು. ಸ್ಮ್ಯಾಶ್ ಆಗಿ ನೋಡಿ ಫುಲ್ ಪರ್ಪಲ್ ಆಗಿದೆ ಇದು. ನೋಡಿ ಕಾಣ್ಬೋದು ವೈನ್ ಆಗಿ. ಇದಕ್ಕೆ ನಾವೀಗ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕುವ ಹಾಕುದು. ಸೊ ಇದಕ್ಕೆ ಈಗ ಫಸ್ಟ್ ನಾವು three and half K G ಇದಕ್ಕೆ ಗ್ರೇಪ್ಸಿಗೆ two two and half K G ಸಕ್ಕರೆ ಹಾಕ್ಬೇಕು. ಸಕ್ಕರೆ two and half K G first ಸಕ್ಕರೆ ಹಾಕುವ. ಈಗ ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡುವ. ನೋಡಿ ಸಕ್ಕರೆ ಫುಲ್ ಮೆಲ್ಟ್ ಆಗ್ತದೆ ಇದರೊಟ್ಟಿಗೆ ಸೇರಿ. ನೋಡಿ ಇದಕ್ಕೆ ಹೀಗೆ ಸ್ವಲ್ಪ ಮಿಕ್ಸ್ ಮಾಡಿದರೆ ಸಾಕು, ಜಾಸ್ತಿ ಬೇಡ, ಅದರಷ್ಟಾಗಿ ಅದು ಮೆಲ್ಟ್ ಆಗ್ತದೆ. ಆಮೇಲೆ ಸ್ವಲ್ಪ ಮತ್ತೆ ನೀರೆಲ್ಲ ಹಾಕ್ಲಿಕ್ಕೆ ಉಂಟು, ಆಗ ಸರಿ ಆಗ್ತದೆ. ಇದಕ್ಕೆ ಈಗ ನಾವು ನೆಕ್ಸ್ಟ್ ನಮ್ದು ಇಂಗ್ರೀಡಿಯೆಂಟ್ ಮೂರು ಸ್ಪೂನು ಈಸ್ಟ್ ಹಾಕುವ. ಮೂರು ಸ್ಪೂನ್
ಈಸ್ಟ್ ಯಾಕೆ ಹಾಕೋದು?
ಈಸ್ಟ್ ಇದು ಈಗ ಫರ್ಮೆಂಟೇಷನಿಗೆ ಹಾಕುದು. ಒಳ್ಳೆಯಾಗಿ ಇದು ಮಿಕ್ಸ್ ಮಾಡುವ. ನೋಡಿ ಈಸ್ಟನ್ನು ನೋಡಿ ಸ್ವಲ್ಪ ಫರ್ಮೆಂಟೇಷನಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಹೆಲ್ಪ್ ಆಗಲಿಕ್ಕೆ ನಾವು ಗೋಧಿ ಹಾಕುವ, ಟೂ ಹಂಡ್ರೆಡ್ ಗ್ರಾಮ್ಸ್ ಗೋಧಿ ಹಾಕುವ ಈಗ. ಮತ್ತೆ ನೆಕ್ಸ್ಟ್ ನಮ್ದು ಇಂಗ್ರೀಡಿಯೆಂಟ್ ಇದು ಎಗ್ ವೈಟ್. ಮೂರು ಎಗ್ ತಗೊಂಡಿದ್ದೇನೆ. ಒಂದು ಕೆ ಜಿಗೆ ಒಂದು ಲೆಕ್ಕದಲ್ಲಿ ಮೂರು ಮೂರು ಎಗ್ ವೈಟ್ ಹಾಕಿದ್ರೆ ಸಾಕಾಗ್ತದೆ. ಎಗ್ ವೈಟ್ ಕೂಡ ಸ್ವಲ್ಪ ವೈನಿದು ಫ್ಲೇವರ್ ಎನ್ಹ್ಯಾನ್ಸ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ, ಹಾಗೆ ಎಗ್ ವೈಟ್ ಕೂಡ ಹಾಕುವ. ಓಕೆ, ಇದಕ್ಕೆ ಈಗ ಇಷ್ಟೆಲ್ಲ ಹಾಕಿದ್ಮೇಲೆ ಒಳ್ಳೆಯದಾಗಿ ಮಿಕ್ಸ್ ಮಾಡಬೇಕು, ಆಯಿತಾ? ಈಗ ನಾವು ನೆಕ್ಸ್ಟ್ ಇದಕ್ಕೆ ನೀರು ಹಾಕುವ. ನೀರು ನಮಗೆ ನಿಮಗೆ ಬೇಕಾದಷ್ಟು ಹಾಕ್ಬೋದು. ಬೇಕಾದಷ್ಟು ಅಂದರೆ ಹತ್ತು ಲೀಟ್ರ್ ಹಾಕ್ಲಿಕ್ಕೆ ಆಗುದಿಲ್ಲ. ಒಂದು ಕೆ ಜಿ ದ್ರಾಕ್ಷಿ ತಗೊಂಡ್ರೆ ಒಂದರಿಂದ ಒಂದೂವರೆ ಲೀಟ್ರ್ ನೀರು ಹಾಕ್ಬೋದು ಅಷ್ಟೇ. ಈಗ ನಾವು ಇದಕ್ಕೆ ಮೂರು ಲೀಟ್ರ್ ನೀರು ನೀರು ಹಾಕ್ತೇವೆ. ಮತ್ತೆ ನೆಕ್ಸ್ಟ್ ಯಾವಾಗ ನಮಗೆ ತೆಗಿಬೇಕಂದ ಟ್ವೆಂಟಿ ಒನ್ ಡೇಸ್ ಆದಮೇಲೆ ತೆಗಿತೇವಲ್ಲ, ಆಗ ನಿಮಗೆ ಸ್ಟ್ರಾಂಗ್ ಇದ್ದರೆ ಸ್ವಲ್ಪ ನೀರು ಹಾಕಿ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಅದು ಈಗ ನಾವು ತ್ರೀ ಲೀಟರ್ಸ್ ಹಾಕ್ತಾ ಇದ್ದೇವೆ ನೀರು. ಓಕೆ, ನೋಡಿ ಈಗ ಎಲ್ಲ ಒಂದು ಹೊಸತು ವೈನ್ ಎಲ್ಲ ಮಾಡುವವರು ಪ್ಲಾಸ್ಟಿಕ್ಕಿನ ಡಬ್ಬಿಯಲ್ಲೆಲ್ಲ ಮಾಡಿರ್ತಾರೆ. ಮಾಡ್ಬೋದು, ಮಾಡು ಮಾಡಬಾರ್ದು ಅಂತ ಏನಿಲ್ಲ. ಬಟ್ ನಾವಿಲ್ಲಿ ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಾವು ಭರಣಿ ಯೂಸ್ ಮಾಡ್ತಾ ಇದ್ದೇವೆ. ಇದು ಒಂದು ಓಲ್ಡ್ ಟ್ರೆಡಿಷನಲ್ ಮೆಥಡ್. ಇದರಲ್ಲಿ ಹಾಕಿ ಇಡುವುದಂದ್ರೆ ಒಂದು ಒಳ್ಳೆ ಟೇಸ್ಟ್ ಬರ್ತದೆ ಇದರಲ್ಲಿ ಹಾಕಿದರೆ. ಮತ್ತೆ ನಿಮಗೆ ಫರ್ಮೆಂಟೇಷನ್ ಕೂಡ ತುಂಬ ಹೆಲ್ಪ್ ಮಾಡ್ತದೆ. ಟ್ರೆಡಿಷನಲ್ ಮೆಥಡಲ್ಲಿ ನಮ್ಮದು ಭರಣಿ ಯೂಸ್ ಮಾಡಿ ವೈನ್ ಎಲ್ಲ ಮಾಡ್ತಾ ಇದ್ರು. ವೈನ್ ಮಾತ್ರ ಅಲ್ಲ, ನಮಗೆ ನಮ್ಮದು ಮಾವಿನಕಾಯಿ ಉಪ್ಪಲ್ಲಿ ಹಾಕಿ ಇಡುದಾಗಿರ್ಬೋದು, ಮತ್ತೆ ಹಲಸಿನ ಹಣ್ಣನ್ನು ಉಪ್ಪಲ್ಲಿ ಹಾಕಿ ನಡಿ ಉಪ್ಪಿನಲ್ಲಿ ಹಾಕಿ ಇಡುದಾಗಿರ್ಬೋದು, ಎಲ್ಲ ಅದರಲ್ಲಿ ಮಾಡ್ತಿದ್ರು. ಈಗ ನಾವು ಸ್ವಲ್ಪ ಚೇಂಜ್ ಮಾಡಿದ್ದೇವೆ. ನಾವು ಮನುಷ್ಯರು ಈಸಿ ಆಗಲಿ ಅಂತೇಳಿ ಪ್ಲಾಸ್ಟಿಕ್ನಲ್ಲಿ ಹಾಕ್ತಾರೆ. ಒಳ್ಳೇದಲ್ಲ ಅಷ್ಟು ಪ್ಲಾಸ್ಟಿಕ್ನಲ್ಲಿ ಹಾಕೋದು. ನಾವು ರೆಕಮೆಂಡ್ ಮಾಡೋದೇನಂದ್ರೆ, ಈಗ ಕೂಡ ಭರಣಿ ಕೂಡ ಸಿಗ್ತದೆ ನಮ್ಮದು, ಎಲ್ಲಿ ಬೇಕಾದ್ರೆ ಅಲ್ಲಿಂದ ಭರಣಿ ತಂದು ಆ ಭರಣಿಯಲ್ಲಿ ಹಾಕಿ ಮಾಡಿ, ಹೆಲ್ತಿಗೆ ಕೂಡ ತುಂಬ ಒಳ್ಳೇದು, ಆಯ್ತಾ? ಈಗ ಒಳ್ಳೇದು ಮಿಕ್ಸ್ ಮಾಡಿದ್ಮೇಲೆ ನೋಡಿ ಈಗ ಕಲರ್ ಹೇಗೆ ಬಂದಿದೆ ಅಂತೇಳಿ, ಕೆಂಪು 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 ವೈನ್ ಆಗಿನೇ ಬಂದಿದೆ ನಿಮಗೆ ಕಲರ್ ನೋಡಿ.
ಇದು ಇನ್ನೂ ಕೂಡ ನಮ್ಮದು ಫರ್ಮೆಂಟೇಷನ್ ಆಗಿ ಒಂದು ಟ್ವೆಂಟಿ ಒನ್ ಡೇಸ್ ಆದಮೇಲೆ ಇನ್ನೂ ಕೂಡ ಚೆಂದ ಮಾಡಿ ಬರ್ತದೆ ವೈನ್. ಇದನ್ನೀಗ ನಾವು ಆಯಿತು, ಇದೆಲ್ಲ ಮಿಕ್ಸಿಂಗ್ ಎಲ್ಲ ಮಾಡಿ ಈಗ ನಾವು ಸ್ಟೋರ್ ಮಾಡಿರುವುದು ತೋರಿಸ್ತೇವೆ, ಬನ್ನಿ. ನೋಡಿ, ಈಗ ನಾನೊಂದು ಜಗ್ ತಗೊಂಡಿದ್ದೇನೆ, ಸ್ಮಾಲ್ ಚಿಕ್ಕದು. ಇದನ್ನು ಇದಕ್ಕೆ ಫಿಲ್ ಮಾಡಲಿಕ್ಕೆ ಬನ್ನಿ. ಇದನ್ನು ಇದಕ್ಕೆ ಭರಣಿಗೆ ಹಾಕುವ, ಆಯ್ತಾ? ಒಳ್ಳೇದು ಮಾಡಿ ಮಿಕ್ಸ್ ಮಾಡಿ ಫಸ್ಟ್ ಹಾಕುವ ಮುಂಚೆ, ಯಾಕಂದರೆ ಸಕ್ಕರೆ ಎಲ್ಲ ಕೆಲವೊಂದು ಸತಿ ಕರಗಿರುವುದಿಲ್ಲ, ಕೆಳಗೆ ಡೆಪಾಸಿಟ್ ಆಗಿರ್ತದೆ. ಸ್ವಲ್ಪ ಹೀಗೆ ತಗೊಳ್ಳಿ. ಈಗ ನೋಡಿ, ಇದು ನಾವು ಫಿಲ್ ಮಾಡಿ ಆಯ್ತು ನಮ್ಮದು. ನಾವು ಫುಲ್ ಫಿಲ್ ಮಾಡಲಿಲ್ಲ ಭರಣಿಯಲ್ಲಿ, ಸ್ವಲ್ಪ ಗ್ಯಾಪ್ ಇಟ್ಟಿದ್ದೇವೆ ಇಷ್ಟು, ಯಾಕಂದ್ರೆ ಅದು ಫರ್ಮೆಂಟೇಷನ್ ಆಗುವಾಗ ಸ್ವಲ್ಪ ಬೇಕಾಗ್ತದೆ ಗ್ಯಾಪ್, ಇಲ್ಲಾಂದ್ರೆ ಫುಲ್ ಹೊರಗಡೆ ಬರ್ತದೆ ಕೆಲವೊಂದು ಸರ್ತಿ. ಹಾಗೆ ನಾವು ಗ್ಯಾಪ್ ಇಟ್ಟಿದ್ದೇವೆ. ಈಗ ನಾನು ಕೋಲ್ ತಕೊಂಡು ಸ್ವಲ್ಪ ಈಗ ತಿರ್ಗಾ ಅಲ್ಲಾಡಿಸ್ತೇನೆ ಇದನ್ನು. ನೋಡಿ, ಹೀಗೆ ಅಲ್ಲಾಡಿಸಬೇಕು. ಒಂದು ಐದರಿಂದ ಹತ್ತು ನಿಮಿಷ ಅಲ್ಲಾಡಿಸ್ತಾ ಇರಬೇಕು, ಇದನ್ನು ತಿರುಗಿಸ್ಬೇಕು ದಿನಾಲು. ಇನ್ನು ಟ್ವೆಂಟಿ ಒನ್ ಡೇಸ್ ಹೀಗೇನೆ ಒಂದು ದಿನಕ್ಕೆ. ಈಗ ನಾವು ಈಗ ಹೇಗೆ, ನಾನೀಗ ಸಂಜೆ ಐದು ಗಂಟೆಗೆ ತಿರುಗಿಸಿದ್ರೆ ದಿನಾಲು ಇಪ್ಪತ್ತೊಂದು ದಿನ ಐದು ಗಂಟೆಗೇನೆ ತಿರುಗಿಸ್ಬೇಕು. ಐದರಿಂದ ಹತ್ತು ನಿಮಿಷ ಸಿಕ್ಕಿ ತಿರುಗಿಸಿದ್ರೆ ಸಾಕು, ಕರೆಕ್ಟ್
ಸಾಕ ಸಾಕ, ತಿರ್ಗಿಸಿದ್ ಸಾಕು. ಎಂತ ಅದು?
ಆಯ್ತು. ಈಗ ಒಂದು ಫೈವ್ ಮಿನಿಟ್ಸ್ ಆಯ್ತು ನಾವು ಇದು ಮಾಡಿ ತೆಗೆದು ಸೈಡಲ್ಲಿ ಇಡುವ. ಈಗ ನಾವು ಕ್ಲೋಸ್ ಮಾಡೋದು ತೋರಿಸ್ತೇವೆ ಹೇಗೆ ಅಂದರೆ, ಈಗ ನಾವೊಂದು ಪ್ಲಾಸ್ಟಿಕ್ ತಗೊಂಡಿದ್ದೇನೆ. ಈಗ ಇದು ಫರ್ಮೆಂಟೇಷನ್ ಹೆಲ್ಪ್ ಆಗ್ತದೆ ಕ್ಲೋಸ್ ಮಾಡಿದರೆ, ಫುಲ್ಲು ಏರ್ ಟೈಟ್ ಮಾಡೋದು. ಈಗ ಇದನ್ನಿಟ್ಟು ಆಮೇಲೆ ಇದರ ಮೇಲೆ ಒಂದು ಕ್ಯಾಪ್ ಇಡುವ. ನೋಡಿ, ಇದು ಕ್ಯಾಪ್ ಹೀಗೆ ಇಟ್ಟು ಆಮೇಲೆ ವೈಟ್ ಕ್ಲಾತ್. ವೈಟ್ ಕ್ಲಾತ್ ಯಾಕೆ ಇಡುದಂದರೆ ನಮ್ಮದು ಇರುವೆ ಯಾವುದು ಇನ್ಸೆಕ್ಟ್ಸ್ ಎಲ್ಲ ಒಳಗೆ ಹೋಗಬಾರ್ದು ಅಂತೇಳಿ ವೈಟ್ ಕ್ಲಾತ್ ಇಡುದು. ಹೀಗೆ ಈಗ ಇದಕ್ಕೆ ಕಟ್ಟುವ.
ಹಿಡಿಯೋದು ಕಟ್ಟಿ ಮೇಲೆ ಕಟ್ಟಿ. ಇದನ್ನು ಗಟ್ಟಿ ಕಟ್ಟುವ. ಗಟ್ಟಿ ಅಂದ್ರೆ ಅಷ್ಟು ಗಟ್ಟಿ ಬೇಡ, ನಾಳೆ ತೆಗಿಲಿಕ್ಕುಂಟು.
ನಮ್ಮದು ಈಗ ವೈನ್ ಮಾಡಿ ಕಟ್ಟಿ ಆಯಿತು. ಇನ್ನು ಟ್ವೆಂಟಿ ಒನ್ ಡೇಸ್ ಮೇಲೆ ಹೇಗೆ ಆಗ್ತದೆ ಅಂತೇಳಿ ನೋಡುವ ಬನ್ನಿ. ಸೊ ವೀಕ್ಷಕರೇ, ನಮ್ದೆಲ್ಲ ಈಗ ವೈನ್ ಎಲ್ಲ ಹಾಕಿ ಆಯಿತು, ಭರಣಿಯಲ್ಲಿ ಕ್ಲೋಸ್ ಮಾಡಿ ಕೂಡ ಆಯಿತು. ನಾವು ನೆಕ್ಸ್ಟ್ ಇಂದು twenty days twenty one days ಇದನ್ನು ಇಡ್ತೇವೆ, ಹೀಗೇನೆ ಮಿಕ್ಸ್ ಮಾಡಿ ಮಾಡಿ ಹೀಗೆ ಇಡ್ತೇವೆ ಟ್ವೆಂಟಿ ಒನ್ ಡೇಸ್. ಆಮೇಲೆ ನಾವು ಓಪನ್ ಮಾಡ್ತೇವೆ. ಅಲ್ಲಿ ತನಕ ನೀವು ವೆಯ್ಟ್ ಮಾಡಿ, ಹೇಗೆ ಬರ್ತದೆ ನೋಡುವ ವೈನ್ ಇದು. ಓಕೆ, ಅಲ್ಲಿ ತನಕ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿ ಆಗೋಣ.
ಬಾಯ್ ಬಾಯ್. ಇಲ್ಲಿ ಗ್ರೇಪ್ ಜ್ಯೂಸ್ ಅಲ್ಲ, ಗ್ರೇಪ್ಸ್ ಇದು ಪಾಯಸ ಆಗ್ತಾ ಉಂಟು.
ಇದು ಟೈಮ್ ಲ್ಯಾಪ್ಸ್.
ಇನ್ನು ಎಷ್ಟು ಕೊಜ
ಎಂತ?
ಇನ್ನು ಎಷ್ಟು ಕೊಜ ಕುದಿದ್ದಾನೆ ನನ್ನ ಬಡ್ಚಿ ಅಣ್ಣ, ಹೊರ ಬಡ್ಲೆ ಅಣ್ಣ.
ಒಳ್ಳೆ ಒಳ್ಳೇದಾಕ್ಬಿಡ. ಹ್ಮ್ ಎಸ್.
ಅಭ್ಯಾಸ ಉಂಟಲ್ಲ.
ಹ್ಮ್ thank you.
ಯಾರು?